ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ ನೀವೆಲ್ಲ? ಆರಾಮ ಅಡಿಕೆ ಅಂದ್ಕೊಂಡಿದ್ದೆ, ನಾನಂತೂ ಸೂಪರ್ ಕಣೆ. ಈಗ ಬಾಣಂತಿಯರು ಚೈ ಮಾಡೋದು ಹೆಂಗಳೆ ಕಾಂಬ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇದಕ್ಕೆ ಬೇಕಪ್ಪ ಐಟಮ್ ಎಲ್ಲ ಹೇಳ್ತೆ. ಕಾಳುಮೆಣಸು, ಜೀರಿಗೆ, ವಾಮ ಇದನ್ನೆಲ್ಲ ಫಸ್ಟ್ ಫ್ರೈ ಮಾಡ್ಕೋಬೇಕು. ನಂತರ ಈರುಳ್ಳಿ, ಅದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಅದನ್ನೆಲ್ಲ ರುಬ್ಬಿಟ್ಕೊಳ್ಬೇಕು. ಶುಂಠಿ ರುಬ್ಬಿಟ್ಕೊಂಡು ಹಾಲು ತೆಗೆದಿಟ್ಕೋಬೇಕು. ನಂತರ ಅದಕ್ಕೆ ಖರ್ಜೂರ ಮತ್ತು ದ್ರಾಕ್ಷಿ, ನಾವಿಲ್ಲಿ 9 ಕಡಿ ಕಾಯ್ದು ಮಾಡ್ತಿದ್ದೀವಿ, ಅದು ತುರ್ಕೊಳ್ಬೇಕು. ತುರ್ಕೊಂಡು ಕಾಯಿ ಹಾಲು ತೆಗೆದಿಟ್ಕೋಬೇಕು. ನಂತರ ಅದಕ್ಕೆ ಒಂದು 3 ಕೆಜಿ ಫಸ್ಟ್ ಬೆಲ್ಲ ಬೇಕು. ಇವಾಗ ಹೆಂಗೆ ಮಾಡುವ ಕಾಂಬ ಬನ್ನಿ. ಈಗ ಒಲೆ ಮೇಲೆ ಒಂದು ದೊಡ್ಡ ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ ಹಾಕಿ, ಕಾಯಿ ಹಾಲು ಹಾಕಿ, ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಇದು ಶುಂಠಿ, ಬೆಳ್ಳುಳ್ಳಿ, ಖರ್ಜೂರ, ದ್ರಾಕ್ಷಿ ಎಲ್ಲ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಕುದಿ ಬರಲಿ. ಅದಾದಮೇಲೆ ಬೆಲ್ಲ ಹಾಕಿ, ಬೆಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅದು ಹೇಗೆ ಹೇಗೆ ಕುದೀತಾ ಇದೆ ನೋಡಿ. ನೋಡಿ ಎಲ್ಲ ಕರಗ್ತಾ ಇದೆ. ಕರ್ಗಿದ ಮೇಲೆ ಸ್ವಲ್ಪ ಹಾಗೆ ಬಿಟ್ಬಿಡಿ, ಕುದೀತಾ ಇರಲಿ. ಇವಾಗ ನಾವು ಒಂದು ಅರ್ಧ ಕೆಜಿ ಅಷ್ಟು ತುಪ್ಪ ತಗೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀವಿ. ಹಾಕಿದ ಮೇಲೆ ತಳ ಹಿಡಿಬಾರ್ದು, ಹಾಗೆ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ನೋಡ್ತಾ ಇದ್ದೀರಲ್ಲ ಹೇಗೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸಿಹಿ ಸಿಹಿ ಒಂಚೂರು ಥರ ಟೇಸ್ಟ್ ನೋಡಿ. ಬೇಕಾದರೆ ಬಾಣಂತಿರ ಹತ್ರ ಎಲ್ಲ ಕೇಳಿ ನೋಡಿ. ನಿಮ್ಮ ಮನೆಯಲ್ಲೂ ಯಾರಾದರೂ ಮಾಡಿದರೆ ನಂಗೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇದು ಕಂಪಲ್ಸರಿ ಮಾಡಲೇಬೇಕಂತ. ಇದು ಬಾಣಂತಿಯರಿಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಮಾಡಿಕೊಟ್ರೆ ತುಂಬಾ ದೇಹಕ್ಕೂ ಹಾಗೆ ಒಳ್ಳೆಯದಂತೆ. ನಂಗೆ ಸದ್ಯಕ್ಕೆ ಇಷ್ಟೇ ಗೊತ್ತಿದ್ದು. ಹಾಗೆ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಹೀಗೆ. Please take care, bye bye.